ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು ಒಂದು ಹೆಲ್ತಿ ಸಲಾಡ್ ಮಾಡೋದನ್ನ ಹೇಗೆ ಅಂತ ನೋಡೋಣ. ಫಸ್ಟ್ ಇದಕ್ಕೆ ಮೊಳಕೆ ಕಟ್ಟಿದ ಹೆಸರು ಕಾಳು ಮತ್ತು ಕಡಲೆಕಾಳು ಬೇಕು. ಇದು ಮಾವಿನಕಾಯಿ, ರಾ ಮಾವಿನಕಾಯಿ ಅಂದರೆ ಕಾಯಿ ಇರೋದನ್ನು ತಗೊಳ್ಳಿ, ಚೆನ್ನಾಗಿರುತ್ತೆ. ಸ್ವಲ್ಪ ಕೊಬ್ಬರಿ, ಕ್ಯಾರೆಟ್, ಬೀಟ್ರೂಟ್, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ನಿಂಬೆಹಣ್ಣು ಬೇಕಾಗುತ್ತೆ. ನಿಮ್ಗೆ ಇನ್ನೂ ಯಾವ್ದಾದ್ರು ವೆಜಿಟೇಬಲ್ಸ್ ಬೇಕಂದರೆ ನೀವು ಆ್ಯಡ್ ಮಾಡ್ಕೋಬೋದು, ಲೈಕ್ ಹಸಿ ಕೋಸು ಅಥವಾ ನವಿಲು ಕೋಸು, ಆ ಥರ ಏನು ಬೇಕು ಅಂದರೂ ತುರಿದು ಹಾಕ್ಕೊಬೋದು. ಇದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಫಸ್ಟ್ ನಾನೀಗ ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲಿಗೆ ಸ್ವಲ್ಪ ಸ್ಪ್ರೌಟ್ಸ್ ಹಾಕ್ಕೊಳ್ಳೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳೋಣ. ನಾನಿಲ್ಲಿ ಇಬ್ರಿಗೆ ಮಾಡ್ತಾ ಇರೋದ್ರಿಂದ ನನಗೆ ಎಷ್ಟು ಕ್ವಾಂಟಿಟಿ ಬೇಕು. ಯಾರಿಗಾದರೂ ಡೈಜೆಷನ್ ಪ್ರಾಬ್ಲಮ್ ಇದ್ದರೆ ಸ್ಪ್ರೌಟ್ಸಲ್ಲಿ ನೀವು ಅದನ್ನು ಸ್ವಲ್ಪ ಸ್ಟೀಮ್ ಮಾಡಿ ಸಹ ತೊಗೋಬಹುದು. ನನಗಿಲ್ಲಿ ಇಬ್ರಿಗೆ ಸಾಕು. ಸೊ ನಾನಿವಾಗ ನೆಕ್ಸ್ಟು ಆನಿಯನ್ ಹಾಕ್ಕೊಳ್ಳೋಣ. ನಾನಿವಾಗ ಈರುಳ್ಳಿ ಹಾಕಿದ್ದೀನಿ. ಹೀಗೆ ಎಲ್ಲ ಒಂದೊಂದು ವೆಜಿಟೇಬಲ್ ನಾವು ಇಲ್ಲಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಎಲ್ಲ ಸಹ ಇದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ, ನಾನೆಲ್ಲ ಹಾ ಎಲ್ಲ ಥರದ ತರಕಾರಿನ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಕೆಂಪು, ಮರೂನ್, ಗ್ರೀನ್, ವೈಟ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ ಮೀನ್ಸ್ ಚೆನ್ನಾಗಿ ಕೂಡ ಇರುತ್ತೆ. ಈರುಳ್ಳಿ ಎಲ್ಲ ತರಕಾರಿ ಸಹ ಹಾಕಿದ್ದೀನಿ. ನಾನಿಲ್ಲಿ ಸ್ವಲ್ಪ ಕಾಯಿ ತುರಿ ಮತ್ತು ಸಾಂಬಾರು ಸೊಪ್ಪನ್ನ ಹಾಗೆ ಇಟ್ಟಿದ್ದೀನಿ. ಆ ಎರಡು ಲಾಸ್ಟಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಖಾರಕ್ಕೋಸ್ಕರ ಸ್ವಲ್ಪ ನಾನು ಒಗ್ಗರಣೆ ಕೊಡ್ತೀನಿ. ನೀವು ನೋಡ್ತಿರ್ಬೋದು, ನಾನು ಇಲ್ಲೊಂದು ಚಿಕ್ಕ ಕಡಾಯಲ್ಲಿ ಒಂದೇ ಒಂದು ಸ್ಪೂನ್ ಆಲಿವ್ ಆಯಿಲ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಆಲಿವ್ ಆಯಿಲ್ ಇಲ್ಲ ಅಂತಂದರೆ ಕೊಬ್ಬರಿ ಎಣ್ಣೆ ಸಹ ಯೂಸ್ ಮಾಡ್ಬೋದು. ಬೇರೆ ಆಯಿಲ್ ಯಾವುದು ಹೆಲ್ತಿಗೆ ಒಳ್ಳೆಯದಲ್ಲ. ಸೊ ಇದು ಒಂದೇ ಒಂದು ಸ್ಪೂನ್ ಹಾಕಿದ್ದೀನಿ. ಇದಕ್ಕೆ ನಾನು ಜಸ್ಟ್ ಇನ್ನೇನು ಹಾಕಲ್ಲ, ಜಸ್ಟ್ ಫಾರ್ the flavour ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಸಣ್ಣದಾಗಿ ಹೆಚ್ಕೊಂಡು ಮತ್ತು ಹಸಿರು ಮೆಣಸಿನ್ಕಾಯಿನ ಒಂದೇ ಒಂದು ಸಣ್ಣದಾಗಿ ಹೆಚ್ಕೊಂಡು ಇದು ಎಣ್ಣೆಯಲ್ಲಿ ಹಾಕ್ಕೊತೀನಿ. ಈಗ ಎಣ್ಣೆ ಕಾಯ್ದಿದೆ ನೋಡಿ, ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಹಾಗೆ ಕರ್ಬೇವಿನ ಸೊಪ್ಪು ಏನಿದೆ ಅದು ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದಲ್ವ. ಸೊ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ಹಾಗೂ ಸಣ್ಣದಾಗಿ ಹೆಚ್ಚಿಟ್ಟಿರೋ ಒಂದು ಹತ್ತರಿಂದ ಹದಿನೈದು ಕರಿಬೇವಿನ ಸೊಪ್ಪು. ಇದಕ್ಕೆ ನಾನು ಸ್ವಲ್ಪ ರೆಡ್ ಚಿಲ್ಲಿ ಫ್ಲೇಕ್ಸ್ ಕೂಡ ಆ್ಯಡ್ ಮಾಡ್ಕೊತೀನಿ. ಇದು ಸಹ ಲೈಕ್ ಅರೋಮಾ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್. ಸೊ ಅಷ್ಟೇ, ಇನ್ನೇನಿಲ್ಲ, ಇಷ್ಟು ಆ್ಯಡ್ ಮಾಡ್ಕೊಂಡಾಯಿತು. ಸ್ವಲ್ಪ ಬಾಡಲಿ ನೋಡಿ. ಈಗ ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪ ಬಿಳಿ ಎಳ್ಳನ್ನು ಸಹ ಸೇರಿಸ್ತಾ ಇದ್ದೀನಿ. ಎಳ್ಳು ತುಂಬ ಒಳ್ಳೆಯದು.
ಇದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ಸ್ವಲ್ಪ ಬಾಡಲಿ, ಅದು ಆಫ್ ಮಾಡಿರೋ ಹೀಟಲ್ಲೇ ಸಾಕು ಎಳ್ಳಿಗೆ. ಸೊ ಇವಾಗ ಏನು ಫಸ್ಟ್ ಏನು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ಸಲಾಡ್, ಈ ಸಲಾಡ್ ಏನಿದೆ ಇದಕ್ಕೆ ನಾನು ಇವಾಗ ಸ್ವಲ್ಪ ಸಾಲ್ಟನ್ನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಸೇರಿಸ್ಕೊಳ್ಳಿ. ನಾನಿಲ್ಲಿ ಆದಷ್ಟು ಕಡಿಮೆ ಸೇರಿಸ್ಕೊಂಡಿದ್ದೀನಿ, ಜಸ್ಟ್ ಸ್ಪ್ರಿಂಕಲ್ ಮಾಡಿದ್ದೀನಿ. ಇದಕ್ಕೆ ಖಾರ ಅದರಲ್ಲೇ ಉಂಟಲ್ವ, ಸೆಟ್ ಆಗುತ್ತೆ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಸ್, ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇವಾಗ. ಇವಾಗ ನಾವೇನು ಇಲ್ಲಿ ಆಯಿಲ್, ಆ್ಯಕ್ಚುಲಿ ಇದು ಒಗ್ಗರಣೆ, ಇದನ್ನು ಸೀಸ್ನಿಂಗ್ ಕೂಡ ಅಂತಾರೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಸೇಮ್ ಲೈಕ್ ಆಚೆ ಕಡೆ ಚಾಟ್ಸ್ ತಿಂತೀವಲ್ಲ ಆ ಥರನೇ ಇರುತ್ತೆ. ಸೊ I think ಮಕ್ಕಳು ಕೂಡ ಇಷ್ಟ ಆಗುತ್ತೆ. ಬೇಕು ಅಂದವರು ಸ್ವಲ್ಪ ಒಂದು ಚಿಟಕಿ ಚಾಟ್ ಮಸಾಲ ಮತ್ತು ಸ್ವಲ್ಪ ಪೆಪ್ಪರ್ ಪೌಡರ್ನ ಆ್ಯಡ್ ಮಾಡ್ಕೊಬೋದು. ಇನ್ ಕೇಸ್ ಹೆಲ್ತಿಯಾಗಿ ತಿನ್ನಬೇಕು ಅಂದವರು you can skip it. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೊಳ್ಳೋಣ, ಲೈಕ್ ಒಂದು ಅರ್ಧ ಪಾಲು ನಿಂಬೆಹಣ್ಣು. ನಾನು ಆಲ್ರೆಡಿ ಇಲ್ಲಿ ಮಾವಿನಕಾಯಿ ಹುಳಿ ಇರೋದು ಹಾಕಿರೋದ್ರಿಂದ ನಾನು ಸ್ವಲ್ಪನೇ ನಿಂಬೆಹಣ್ಣನ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಮತ್ತೆ ಮಿಕ್ಸ್ ಮಾಡೋಣ. ನಾವೀಗ ಅದು ಮಿಕ್ಸ್ ಆಗಿದೆ. ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ಆ್ಯಂಡ್ ಹೇಗಿತ್ತು ಅಂತ ಸಹ ನನ್ನ ಹತ್ರ ಶೇರ್ ಮಾಡಿ. ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ನಿಜವಾಗ್ಲೂ ಇದು ಚಾಟ್ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಟೂ ಹೆಲ್ತಿ ಆಲ್ಸೋ. ನೀವು ಈಗ ಬೇಕಾದರೆ ಇದನ್ನು ಈವ್ನಿಂಗ್ ಟೈಮ್ ತಿಂದರೆ ಅಥವಾ ಬೆಳಗ್ಗೆ ತಿಂದರೆ you can skip your breakfast or dinner, ಚೆನ್ನಾಗಿರುತ್ತೆ ತುಂಬ. ಇವಾಗ ನಾನು ಇದನ್ನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಗಾರ್ನಿಷಿಂಗ್ ಮಾಡೋಣ. ನಾವು ಮೊದಲೇ ಎತ್ತಿಟ್ಕೊಂಡಿರೋ ಸ್ವಲ್ಪ ಕಾಯಿ ತುರಿ ಇದೆ ಅಲ್ಲ, ಅದನ್ನು ನಾನು ಮೇಲೆ ಹಾಕ್ತಿದ್ದೀನಿ. ಆ್ಯಂಡ್ ಸ್ವಲ್ಪ ಲೈಕ್ ಕೊತ್ತಂಬರಿ ಸೊಪ್ಪೇನಿದೆ ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ನಾನಿಲ್ಲಿ ನೀವು ನೋಡ್ತಿದ್ರೆ ಮಿಕ್ಸ್ಡ್ ಸೀಡ್ಸ್ ತೊಗೊಂಡಿದ್ದೀನಿ, like pumpkin, watermelon and sunflower ಮತ್ತು ಇದು ಗ್ರೌಂಡ್ನಟ್. ಈ ಎಲ್ಲ ಸೀಡ್ಸ್ ಸಹ ಹುರಿದಿದ್ದೀನಿ. ಇದು ಹುರಿದು ಕಡಲೆ ಬೀಜದ್ದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಸೂರ್ಯಕಾಂತಿ ಬೀಜ, ಪಪ್ಪಾಯ ಸಾರಿ ವಾಟರ್ಮೆಲನ್ದೆಲ್ಲ ಹುರಿದಿಟ್ಕೊಂಡಿದ್ದೀನಿ. ಈಗ ಇದನ್ನು ಜಸ್ಟ್ ಮೇಲೆ ಡ್ರೆಸ್ಸಿಂಗಿಗೆ ಹಾಕ್ಕೊಳ್ಳೋಣ. ಅದು ಕ್ರಂಚಿಯಾಗಿ ತುಂಬ ಚೆನ್ನಾಗಿರುತ್ತೆ ತಿನ್ನುವಾಗ. Just try.
ಎಸ್, ಇವಾಗ ನಮ್ಮ ಹೆಲ್ತಿ ಸಲಾಡ್ ರೆಡಿ ಇದೆ. ನೀವು ಟ್ರೈ ಮಾಡಿ ಮನೆಯಲ್ಲಿ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. Thank you, thanks for watching.